ಹಾಯ್ ಸ್ನೇಹಿತರೆ, GVK study ಚಾನಲ್ಗೆ ಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗಿ. ಇವತ್ತಿನ ದಿನ ಯಾವುದಪ್ಪ ಅಂದರೆ February 13 ಮತ್ತು 14ರ ಪ್ರಮುಖ ಪ್ರಚಲಿತ ಘಟನೆಗಳು.
ಮೊದಲನೇ ಪ್ರಶ್ನೆ, 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ರಾಯಭಾರಿಯಾಗಿ ಯಾರನ್ನು ನೇಮಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ನಟ ಕಿಶೋರ್ ಕುಮಾರ್ ಅವರ 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾಗಿ ನೇಮಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲಾಯಿತು? ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ರಾಷ್ಟ್ರಪತಿ ಹೇರಲಾಯಿತು ಅಂದರೆ ಸರಿಯಾದ ಉತ್ತರ ಆಪ್ಷನ್ ಸಿ, ಮಣಿಪುರ. ಮಣಿಪುರ ರಾಜ್ಯದಲ್ಲಿ ರಾಷ್ಟ್ರಪತಿಯ ಆಳ್ವಿಕೆಯನ್ನು ಹೇರಲಾಯಿತು. ಯಾವುದೇ ಕಾರಣದಿಂದ ಅಂದರೆ ರಾಜಕೀಯ ಅಸ್ಥಿರತೆ ಮತ್ತು ಕುಕಿ ಮತ್ತು ಮೈತೇಯಿ ಸಮುದಾಯಗಳ ಸಂಘರ್ಷದಿಂದ ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲಾಯಿತು. ನೆಕ್ಸ್ಟ್ ಕ್ವಶನ್, 2024 ಮತ್ತು 25ರ ಬಸವ ರಾಷ್ಟ್ರೀಯ ಪುರಸ್ಕಾರ ಯಾರಿಗೆ ನೀಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ, SR Gunjal ಅವರಿಗೆ 2024 ಮತ್ತು 25ರ ಬಸವ ರಾಷ್ಟ್ರೀಯ ಪುರಸ್ಕಾರವನ್ನು ನೀಡಲಾಗಿದೆ. ನೆಕ್ಸ್ಟ್ ಕ್ವಶನ್, ಪ್ಯಾರಿಸ್ ಒಪ್ಪಂದದ ಮುಖ್ಯ ಗುರಿ ಏನು? ಪ್ಯಾರಿಸ್ ಒಪ್ಪಂದದ ಮುಖ್ಯ ಗುರಿ ಯಾವುದಪ್ಪ ಅಂದರೆ ಜಾಗತಿಕ ತಾಪಮಾನವನ್ನು 2 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆಗೊಳಿಸುವುದು. ಸರಿಯಾದ ಉತ್ತರ ಆಪ್ಷನ್ ಡಿ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ನಿಧನರಾದ ಸುಕ್ರಿ ಬೊಮ್ಮಗೌಡ ಯಾವ ಹಾಡುಗಳಿಗೆ ಹೆಸರುವಾಸಿಯಾಗಿದ್ದಾರೆ? ಸುಕ್ರಿ ಬೊಮ್ಮಗೌಡ ಯಾವ ಹಾಡುಗಳಿಗೆ ಹೆಸರುವಾಸಿಯಾಗಿದ್ದಾರೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಡಿ, ಜಾನಪದ ಹಾಡುಗಳಿಗೆ. ಸುಕ್ರಿ ಬೊಮ್ಮಗೌಡ ಯಾವ ರಾಜ್ಯದವರು ಅಂದರೆ ಕರ್ನಾಟಕ ರಾಜ್ಯದವರು, ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಬಡಿಗೇರಿ ಗ್ರಾಮದವರು. ಬಡಿಗೇರಿ ಗ್ರಾಮದವರು. 2017ರಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಗಿದೆ. ನೆಕ್ಸ್ಟ್ ಕ್ವಶನ್, ಅಟ್ಲಾಂಟಿಕ್ ಸಾಗರವನ್ನು ಏಕಾಂಗಿಯಾಗಿ ರೋಯಿಂಗ್ ಮೂಲಕ ಕ್ರಮಿಸಿ ಹೊಸ ಇತಿಹಾಸ ರಚಿಸಿದ ಮೊದಲ ಭಾರತೀಯ ಮಹಿಳೆ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ, ಅನನ್ಯ ಪ್ರಸಾದ್. ಅನನ್ಯ ಪ್ರಸಾದ್ ಅವರು GS Shivarudrappa ಅವರ ಮೊಮ್ಮಗಳು. ನೆಕ್ಸ್ಟ್ ಕ್ವಶನ್, ದಕ್ಷಿಣ ಭಾರತದ ಮೊದಲ ಬೋಸ್ಟಿಂಗ್ ಸೇತುವೆ ಯಾವುದು? ಸರಿಯಾದ ಉತ್ತರ ದಕ್ಷಿಣ ಭಾರತದ ಮೊದಲ ಬೋಸ್ಟಿಂಗ್ ಸೇತುವೆ ಯಾವ ರಾಜ್ಯದಲ್ಲಿ ಸಂಪರ್ಕ ಕಲ್ಪಿಸಿದೆ?
ಸರಿಯಾದ ಉತ್ತರ ಆಪ್ಷನ್ ಡಿ, ಕರ್ನಾಟಕ ಮತ್ತು ತೆಲಂಗಾಣ. ಯಾವ ನದಿ ಕಟ್ಟಲಾಗಿದೆ ಅಂದರೆ ಕಾವೇರಿ ನದಿ. ಕಾವೇರಿ ನದಿಗೆ ಬೋಸ್ಟ್ರಿಂಗ್ ಸೇತುವೆಯನ್ನು ನಿರ್ಮಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ನೂತನ ಕೈಗಾರಿಕಾ ನೀತಿಯ ವರ್ಷ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ, 2025ರಿಂದ 2030ರವರೆಗೆ ಕೈಗಾರಿಕಾ ನೀತಿಯ ವರ್ಷ. ನೆಕ್ಸ್ಟ್ ಕ್ವಶನ್, ICC champions ಟ್ರೋಫಿಗೆ ಈ ಕೆಳಗಿನ ಯಾವ ಆಟಗಾರರು ರಾಯಭಾರಿಯಾಗಲಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲರೂ. ಶಿಖರ್ ಧವನ್, ಭಾರತದ Shikhar Dhawan, Sarfaraz Ahmed Pakistan, next Tim Southee New Zealand. Next question, ಈ ಕೆಳಗಿನ ಯಾವ ವಿಧಿಯ ರಾಷ್ಟ್ರಪತಿ ಆಳ್ವಿಕೆಯ ಬಗ್ಗೆ ತಿಳಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಇ, ರಾಷ್ಟ್ರಪತಿ ಆಳ್ವಿಕೆ ಬಗ್ಗೆ 356ನೇ ವಿಧಿ. ನೆಕ್ಸ್ಟ್ ಕ್ವಶನ್, ವಿಶ್ವ ರೇಡಿಯೋ ದಿನ ಎಂದು ಯಾವ ದಿನದಂದು ಆಚರಿಸಲಾಗುತ್ತದೆ? ವಿಶ್ವ ರೇಡಿಯೋ ದಿನವನ್ನು February 13 ದಿನವನ್ನು ವಿಶ್ವ ರೇಡಿಯೋ ಕಂಡು ಹಿಡಿದವರು ಯಾರು ಅಂದರೆ ಮಾರ್ಕೋನಿ, ಗುಗ್ಗಿಯಲ್ಮೋ ಮಾರ್ಕೋನಿ. ಮಾರ್ಕೋನಿ ಎಷ್ಟರಲ್ಲಿ ಅಂದರೆ 1895ರಲ್ಲಿ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ RCB ತಂಡದ ನಾಯಕನಾಗಿ ಯಾರನ್ನು ನೇಮಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ತಂಡದ ನಾಯಕನಾಗಿ ರಜತ್ ಪಾಟಿದಾರ್. ರಜತ್ ಪಾಟಿದಾರ್ ಯಾರಪ್ಪ ಅಂದ್ರೆ ರಜತ್ ಪಾಟಿದಾರ್ ಅವರಿಗೆ RCB ತಂಡದ ನಾಯಕನಾಗಿ ನೇಮಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ನ ಹೊಸ ಗವರ್ನರ್ ಆಗಿ ಯಾರನ್ನು ನೇಮಕಗೊಂಡರು? ಯಾರನ್ನು ನೇಮಿಸಲಾಗಿದೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಡಿ, ಸಂಜಯ್ ಮಲ್ಹೋತ್ರಾ ಅವರಿಗೆ 26ನೇ RBIನ ಗವರ್ನರ್ ಆಗಿ ನೇಮಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಸುದ್ದಿಯಲ್ಲಿರುವ ಜಲ್ಕಪಿ ಅಂದರೆ ಏನು? ಸರಿಯಾದ ಉತ್ತರ ಆಪ್ಷನ್ ಎ, ಜಲ್ಕಪಿ ಅಂದರೆ ಸ್ವಯಂಚಾಲಿತ ಮಾನವರಹಿತ ಜಲಂತರ್ಗಾಮಿ ವಾಹನ. ನೆಕ್ಸ್ಟ್ ಪ್ರಶ್ನೆ, 38ನೇ ರಾಷ್ಟ್ರೀಯ ಆವೃತ್ತಿ ಗೇಮ್ಸ್ ಯಾವ ರಾಜ್ಯದಲ್ಲಿ ನಡೆಯಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, 38ನೇದು ಅಂದರೆ ಉತ್ತರಾಖಂಡ. ನೆಕ್ಸ್ಟ್ 39 ನಡೆಯಲಿದ್ದು ಮೇಘಾಲಯ, 39 ಮೇಘಾಲಯ, 38 ಉತ್ತರಾಖಂಡ 2025ರಲ್ಲಿ. 37ನೇದಂದರೆ ಗೋವಾದಲ್ಲಿ ನಡೀತು, 38 ಉತ್ತರಾಖಂಡ, ನೆಕ್ಸ್ಟ್ ಮೇಘಾಲಯ 39ನೇದು. ಕೊನೆಯ ಪ್ರಶ್ನೆ, 2025ರ ಮಹಿಳಾ ಪ್ರೀಮಿಯರ್ ಲೀಗ್ ಎಷ್ಟನೇ ಆವೃತ್ತಿಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಮೂರನೇ ಆವೃತ್ತಿ.